Tungabhadra ಜಲಾಶಯದ 19ನೇ ಕ್ರಸ್ಟ್ ಗೇಟ್ಗೆ ಅದು ಕಿತ್ತು ಹೋಗಿರುವಂತಹ ಕಾರಣಕ್ಕಾಗಿ ಹೊಸ ಗೇಟ್ ಅಳವಡಿಸೋದಿದೆಯಲ್ಲ, ಅದು ಸವಾಲಾಗಿದೆ. ನೀರಿನ ರಭಸಕ್ಕೆ ಕಿತ್ತು ಹೋಯ್ತು ಕ್ರಸ್ಟ್ ಗೇಟ್. ಈಗ ಬದಲಾವಣೆ ಮಾಡೋದು ದೊಡ್ಡ ಕಸರತ್ತಾಗಿದೆ. ಹೀಗಾಗಿ ಆಂಧ್ರ ಮೂಲದ ಪರಿಣತ ಕನ್ನಯ್ಯ ನಾಯ್ಡು ಅವರು ಪರಿಶೀಲನೆ ನಡೆಸಿದ್ದಾರೆ. ನೀರಿನೊಳಕ್ಕೆ ಇಳಿದು ಪರಿಶೀಲನೆ ಮಾಡಿದೆ ಕನ್ನಯ್ಯ ನಾಯ್ಡು ತಂಡ. ಹರಿಯೋ ನೀರಿನ ಬಳಿ ಇರುವ ಏಣಿ ಮೂಲಕ ನೀರಿಗಿಳಿದಿದೆ ತಂಡ. ದೃಶ್ಯಗಳನ್ನು ನೋಡ್ತಾ ಇದ್ದೀವಿ. ಬಹಳ ರಭಸವಾಗಿ ಹರಿವಿದೆ, ಸವಾಲಿನ ಕೆಲಸ. ಕ್ರಸ್ಟ್ ಗೇಟ್ ಕಿತ್ಕೊಂಡು ಹೋಯಿತು. ಹಾಗಾಗಿ ಅರ್ಧಕ್ಕರ್ಧ ಡ್ಯಾಂನಲ್ಲಿರುವಂತಹ ನೀರನ್ನ ಹೊರಬಿಟ್ಟು ಹೊಸ ಗೇಟನ್ನ ಅಳವಡಿಸಬೇಕಾದಂತಹ ಪರಿಸ್ಥಿತಿ ಈಗಿದೆ. ಈಗ ಆಲ್ರೆಡಿ 20 TMC ನೀರನ್ನ ಹೊರಹಾಕಲಾಗಿದೆ. ಈಗ ಎಷ್ಟು ಆಳದವರೆಗೂ ಗೇಟನ್ನ ಉಳಿಸಬಹುದು ಎಂಬ ಬಗ್ಗೆ ಪರಿಶೀಲನೆ ಮಾಡಬೇಕಾಗಿದೆ. ಗೇಟ್ ಅಳವಡಿಕೆಯ ವಿಧಾನ, ನೀರಿನ ಮಟ್ಟ, ಇದೆಲ್ಲದರ ಬಗ್ಗೆ ಟೆಕ್ನಿಕಲ್ ಸ್ಟೇಟಸ್ ಅನ್ನ, ತಾಂತ್ರಿಕ ಸ್ಥಿತಿಯನ್ನ ಪರಿಶೀಲಿಸಬೇಕಾಗಿದೆ. ಪ್ಲಾನ್ ಎ ಪ್ರಕಾರ ನೀರು ಹರಿವಾಗ್ಲೇ ಗೇಟ್ ಅನ್ನ ಅಳವಡಿಸೋದು. ಮತ್ತೊಂದು ಪ್ಲಾನ್ ಇದೆ, ಅದು 50 TMC ನೀರು ಹರಿದ ಬಳಿಕ, ಅಂದ್ರೆ ಹೊರ ಹಾಕದ ಬಳಿಕ ನೀರು ತಗ್ಗದ ಮೇಲೆ ಆಗ ಗೇಟನ್ನ ಅಳವಡಿಸೋದು. ಯಾವುದು ಫೀಸಿಬಲ್ ಅಂತ ನೋಡೋದಕ್ಕಾಗಿ ಈಗ ಪರಿಶೀಲನೆಯನ್ನ ನಡೆಸಲಾಗಿದೆ. ನೀರಿನೊಳಗೆ ಇಳಿದು, ಏಣಿ ಮೂಲಕ ಇಳಿದು ನೀರಿಗಿಳಿದಂತಹ ತಂಡ ಅದನ್ನ ಪರಿಶೀಲಿಸ್ತಾ ಇದೆ. ಸ್ಕ್ರೀನ್ ಎಡಭಾಗದಲ್ಲಿ ನಾವು ನೋಡ್ತಾ ಇದ್ದೀವಿ, ಆಂಧ್ರ ಮೂಲದ ಪರಿಣತ ಕನ್ನಯ್ಯ ನಾಯ್ಡು ಅವರ ತಂಡ ಪರಿಶೀಲನೆಗೆ ಮುಂದಾದದ್ದನ್ನ. ಸ್ಕ್ರೀನ್ನ ಬಲಭಾಗದಲ್ಲಿ ನಾವು ನೋಡ್ತಾ ಇರೋದು ಕ್ರಸ್ಟ್ ಗೇಟ್ ಮುರ್ಕೊಂಡು ಹೋಯ್ತು, ಕೊಚ್ಕೊಂಡು ಹೋಯ್ತು. ಅದರ ಪರಿಣಾಮವಾಗಿ ಎಷ್ಟು ದೊಡ್ಡ ಮಟ್ಟದಲ್ಲಿ ನೀರು ಹೊರ ಹೋಗ್ತಾ ಇದೆ. 2 ವರ್ಷದ ಬಳಿಕ tungabhadra ಜಲಾಶಯ ತುಂಬಿತ್ತು. 2 ಬೆಳೆ ಬೆಳಿಬಹುದು ಅಂತ ಬಹಳ ಖುಷಿಯಲ್ಲಿದ್ರು ರೈತರು. ಆದ್ರೆ ಆದದ್ದೇ ಬೇರೆ. ಈ ಕ್ರಸ್ಟ್ ಗೇಟ್ ಚೈನ್ ಕಟ್ಟಾಗಿ ಕೊಚ್ಕೊಂಡು ಹೋದ ಪರಿಣಾಮವಾಗಿ ಅರ್ಧಕ್ಕರ್ಧ ಡ್ಯಾಂನಲ್ಲಿರುವಂತಹ ನೀರನ್ನ ಹೊರಹಾಕಬೇಕು, ಆ ಬಳಿಕವಷ್ಟೇ ಹೊಸ ಗೇಟ್ ಅಳವಡಿಕೆ ಮಾಡೋದಕ್ಕೆ ಆಗತ್ತೆ ಅನ್ನೋದು. ಆದರೆ ಇರುವ ನೀರನ್ನ ಉಳಿಸುವಂತಹ ಪ್ರಯತ್ನದ ಭಾಗವಾಗಿ ನೀರು ಹರಿವಾಗಲೇ ಗೇಟ್ ಅಳವಡಿಸೋದಕ್ಕೆ ಆಗತ್ತಾ ಅಂತದೊಂದು ಪ್ರಯತ್ನ ನಡೆಸಲಾಗ್ತಾ ಇದೆ. ಅದಕ್ಕಾಗಿ ಈ ಪರಿಶೀಲನೆಯನ್ನು ಕೂಡ ನಡೆಸಲಾಗಿದೆ. ಆ ಪರಿಶೀಲನೆ ನಡೆಸ್ತಾ ಇರುವಂತಹ ದೃಶ್ಯಗಳನ್ನ ನೋಡ್ತಾ ಇದ್ದೀವಿ. ಒಂದೊಮ್ಮೆ ನೀರು ಹರಿವಾಗಲೇ ಗೇಟ್ ಅಳವಡಿಸೋದಕ್ಕೆ ಸಾಧ್ಯ ಆಗ್ಲಿಲ್ಲ ಅಂತಂದ್ರೆ, ಈಗ ಆಲ್ರೆಡಿ 20 TMC ನೀರು ಹೋಗಿದೆ, ಇನ್ನು 10 TMC ಸಂಜೆ ಒಳಗೆ ಹೋಗುತ್ತೆ. ಸುಮಾರು 50 TMC ನೀರು ಹರಿದ ಬಳಿಕ ಅಷ್ಟೇ ಗೇಟ್ ಅಳವಡಿಸೋದಕ್ಕಾಗೋದು. 103 TMCಯ ಸಾಮರ್ಥ್ಯದ ಜಲಾಶಯ ಇದು. ಜಲಾಶಯ ತುಂಬಿದ್ರಿಂದ 4 ಜಿಲ್ಲೆಗಳಿಗೆ, ವಿಜಯನಗರ ಇರ್ಬೋದು, ಬಳ್ಳಾರಿ, ರಾಯಚೂರು, ಕೊಪ್ಪಳ, ಈ ಭಾಗದ ರೈತರಿಗೆ 2 ಬೆಳೆ ಬೆಳೆಯೋದಕ್ಕೆ ಸಾಧ್ಯ ಆಗ್ತಿತ್ತು. ಆದರೆ ಈಗ ಒಂದು ಬೆಳೆಗೂ ನೀರು ಉಳಿಸೋದು ಸವಾಲಾಗಿದೆ. ಹಾಗಾಗಿಯೇ ತ್ವರಿತವಾಗಿ ಗೇಟ್ ಅಳವಡಿಕೆ ಮಾಡಬೇಕಾಗಿದೆ. ಕಿತ್ತು ಹೋದ ಕ್ರಸ್ಟ್ ಗೇಟ್ನ ಬದಲಾವಣೆ ಮಾಡೋದಕ್ಕಾಗಿ ಈ ಕಸರತ್ತು ನಡೀತಾ ಇರೋದು. ಪರಿಣಿತರ ತಂಡ ಬಂದಿದೆ.
ಸಂಜೆಯೇ ತಾತ್ಕಾಲಿಕ ಗೇಟ್ ಅಳವಡಿಕೆ ಸಾಧ್ಯತೆ. ಕೊಚ್ಚಿ ಹೋದ 19ನೇ ಕ್ರಸ್ಟ್ ಗೇಟ್ ತಾತ್ಕಾಲಿಕ ಗೇಟ್ ಅನ್ನ ಅಳವಡಿಕೆ ಮಾಡೋದಕ್ಕೆ ಪ್ರಯತ್ನಗಳನ್ನ ನಡೆಸಲಾಗ್ತಾ ಇದೆ. ಇವತ್ತು ಸಂಜೆಯೇ ಈ ಟೆಂಪ್ರರಿ ಗೇಟ್ ಅನ್ನ ಅಳವಡಿಕೆ ಮಾಡಲಾಗತ್ತೆ. ಟೆಂಪ್ರರಿ ಗೇಟ್ ಅಳವಡಿಕೆ ಮಾಡದಲ್ಲಿ ನೀರಿನ ಹೊರಹರಿವನ್ನ ತಡೆಯೋದಕ್ಕೆ ಸಾಧ್ಯ ಆಗತ್ತೆ. ಆಗ ಈಗ ಇದೆಯಲ್ಲ ನೀರು, ಅದನ್ನ ಉಳಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ. ಸಿಎಂ ಸಿದ್ದರಾಮಯ್ಯ ಅವರನ್ನ ಭೇಟಿಯಾಗಲಿದೆ ಆಂಧ್ರ ಮೂಲದ ಪರಿಣಿತ ಕನ್ನಯ್ಯ ನಾಯ್ಡು ಅವರ ತಂಡ. ಈ ಬಗ್ಗೆ ಚರ್ಚೆಯಾಗತ್ತೆ. ಏನು ಮಾಡಿದ್ರೆ ಸಾಧ್ಯ, ಸಾಧ್ಯತೆಗಳು ಏನು ಅನ್ನೋದ್ರ ಬಗ್ಗೆ ಚರ್ಚೆ. ಡ್ಯಾಮ್ ನೀರು ಖಾಲಿಯಾಗೋ ಮೊದಲೇ ತಾತ್ಕಾಲಿಕ ಗೇಟ್ ಅಳವಡಿಕೆ ಮಾಡುವಂಥದ್ದು ಇರುವ ಪ್ಲಾನ್. ಹಾಗಾಗಿ ಮುಖ್ಯಮಂತ್ರಿಗಳು ಇವತ್ತು ಭೇಟಿ ಕೊಡ್ತಾ ಇದ್ದಾರೆ ಜಲಾಶಯಕ್ಕೆ. ಆ ಸಂದರ್ಭದಲ್ಲಿ ಅವರೊಂದಿಗೆ ಮಾತುಕತೆ ನಡೆಸಿ ಈ ಟೆಂಪರರಿ ಗೇಟ್ ಅಳವಡಿಕೆಯ ಬಗ್ಗೆ ಚರ್ಚೆಯನ್ನು ನಡೆಸಿ ಒಂದು ನಿರ್ಧಾರಕ್ಕೆ ಬರಲಾಗತ್ತೆ. ಈಗ ಆಲ್ರೆಡಿ ಸಮಸ್ಯೆಯಾಗಿದೆ. ನಿರ್ವಹಣೆ ಸರಿಯಾಗಿ ಮಾಡದೇ ಇದ್ದದ್ದಕ್ಕೆ ಕ್ರಸ್ಟ್ ಗೇಟ್ ಕೊಚ್ಕೊಂಡು ಹೋಯಿತು. ಅದರ ಒತ್ತಡವನ್ನು ತಗ್ಸೋದಕ್ಕೆ 10 ಗೇಟಿಂದ ನೀರು ಬಿಡಬೇಕಾಯಿತು. 20 TMC ನೀರಿಗಾಗಲೇ ಹೊರ ಹೋಗಿದೆ. 50 TMC ನೀರು ಹರಿದ ಮೇಲೆ ಅಷ್ಟೇ ಅಲ್ಲಿ ಗೇಟ್ ಅಳವಡಿಸೋದಕ್ಕೆ ಸಾಧ್ಯ ಆಗೋದು. ಹಾಗಾಗಿ ಅದರ ಬದಲಿಗೆ ಇರುವ ನೀರನ್ನ ಉಳಿಸ್ಕೊಂಡು ನೀರು ಹರಿಯುವಾಗಲೇ ಈ ತಾತ್ಕಾಲಿಕ ಗೇಟ್ ಅಳವಡಿಕೆ ಹೇಗೆ ಅನ್ನೋದ್ರ ಬಗ್ಗೆ ಪ್ಲಾನಿಂಗ್ ನಡೆದಿದೆ. 60 ಅಡಿ ಅಗಲ 20 ಅಡಿ ಎತ್ತರ ಇರುವಂತಹ ಕ್ರಸ್ಟ್ ಗೇಟ್ ಅದು ತುಂಗಭದ್ರಾ ಜಲಾಶಯಕ್ಕೆ. ಈ ಕ್ರಸ್ಟ್ ಗೇಟ್ನಲ್ಲಿ 19ನೇ ನಂಬರ್ನ ಕ್ರಸ್ಟ್ ಗೇಟ್ 5 ಅಡಿ ಎತ್ತರದ 4 ತುಂಡುಗಳನ್ನು ಬಳಸಿ ಗೇಟ್ ನಿರ್ಮಾಣ ಮಾಡೋದಕ್ಕೆ ಪ್ಲಾನಿಂಗ್ ಆಗಿದೆ. ಹೇಗೆ ಮಾಡಿದ್ರೆ ಒಳಿತು ಅನ್ನೋದ್ರ ಬಗ್ಗೆ ಈಗ ಚಿಂತನೆ ನಡೀತಾ ಇರುವಂಥದ್ದು. ನೀರು ಉಳಿಸ್ಕೊಳ್ಳೇಬೇಕು. ನೀರು ಉಳಿಸ್ಕೊಂಡ್ರೆ ಬೆಳೆಗೆ ಅಷ್ಟೇ ಅಲ್ಲ, ಕುಡಿಯೋದಕ್ಕೂ ಕೂಡ ನೀರು ಉಳಿಯುತ್ತೆ. ಈ ಬೆಳವಣಿಗೆ ಕುರಿತಾಗಿ ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ರಿಪೋರ್ಟರ್ ನರಸಿಂಹಮೂರ್ತಿ ಈಗ ಸಂಪರ್ಕದಲ್ಲಿದ್ದಾರೆ. ನರಸಿಂಹಮೂರ್ತಿ, ಈಗ TB ಡ್ಯಾಮ್ದಲ್ಲಿ ಕ್ರಸ್ಟ್ ಗೇಟ್ ಅಳವಡಿಕೆ ಅನ್ನೋದು ಬಹಳ ದೊಡ್ಡ ಸವಾಲಾಗಿದೆ. ಯಾವ ರೀತಿಯ ಪರಿಶೀಲನೆ ನಡೀತಾ ಇದೆ, ಸಾಧ್ಯ ಸಾಧ್ಯತೆಗಳೇನು, ಈ ಟೆಂಪ್ರರಿ ಗೇಟ್ ಅಳವಡಿಕೆಗೆ ಪ್ಲಾನಿಂಗ್ ಆಗಿದೆಯಾ, ಅದು ಫೀಸಿಬಲ್ ಅಂತ ಏನಾದರೂ ಮಾಹಿತಿಗಳು ಲಭ್ಯ ಆಗ್ತಿದೆಯಾ?
ಹೌದು ಪ್ರತಿಮಾ, ಈಗಾಗಲೇ ಹೇಳಿದಂತೆ ನೀರನ್ನು ಉಳಿಸಿಕೊಳ್ಳೋದಕ್ಕೆ ಏನೆಲ್ಲ ಬೇಕು ಅದೆಲ್ಲವ ಹರಸಾಹಸವನ್ನು ಕೂಡ ತುಂಗಭದ್ರಾ ಆಡಳಿತ ಮಂಡಳಿ, ನೀರಾವರಿ ತಜ್ಞರು, ಸರ್ಕಾರ ಎಲ್ಲರೂ ಕೂಡ ಮಾಡ್ತಾ ಇದ್ದಾರೆ ಅಂತ ಇಲ್ಲಿ ಸ್ಪಷ್ಟವಾಗಿ ಹೇಳ್ಬೋದಾಗಿದೆ. ಯಾಕಂದರೆ 105 TMC ಭರ್ತಿಯಾಗಿರ್ತಕ್ಕಂಥ ಜಲಾಶಯದಲ್ಲಿ ಇದೀಗ ನಿನ್ನೆಯಿಂದ ನಿರಂತರವಾಗಿ 22ರಿಂದ 25 TMC ನೀರನ್ನು ಹೊರಗಡೆ ಬಿಟ್ಟಿದ್ದೇವೆ. ಇದೀಗ 78, 79 TMC ನೀರು ಮಾತ್ರ ಸಂಗ್ರಹವಾಗಿದೆ. ಇದನ್ನು ಕೂಡ ಉಳಿಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಯಾಕಂದರೆ ಎಕ್ಸ್ಪರ್ಟ್ಸ್ ಎಲ್ಲ ಕೂಡ ಏಣಿ ಮೂಲಕ ನೀರಿನೊಳಗೆ ಇಳಿದು ಇನ್ನೂ ಎಷ್ಟರವರೆಗೆ ಇಳಿಸಿದರೆ ನಾವು ಗೇಟ್ ಅಳವಡಿಸಬಹುದು. ಆ್ಯಕ್ಚುಲಿ ಹೇಳಿದ್ರೆ ನಾವು ದೃಶ್ಯಗಳು ನಿಮ್ಗೆ ತೋರಿಸ್ತಾ ಇದ್ದೀವಿ.
ಇಲ್ಲಿ ನಾವೀಗ ಗೇಟ್ ನಂಬರ್ 22ರ ಹತ್ರ ಏನಿದ್ದೇವೆ, ಇಲ್ಲಿ ನೋಡ್ತಾ ಇರ್ಬೋದು ಕ್ರಿಸ್ಟ್ ಗೇಟ್ಗಳು ಯಾವ ರೀತಿ ಇತ್ತಂದ್ರೆ ಈ ಒಂದು ಭಾಗ ಮತ್ತು ಎರಡನೇ ಭಾಗ, ಎರಡು ಭಾಗದಲ್ಲಿ ಕೂಡ ಆ ಗೇಟನ್ನು ಚೈನ್ ಲಿಂಕ್ ಇರ್ತದೆ. ಚೈನ್ ಲಿಂಕ್ ಮೂಲಕ ದೃಶ್ಯಾವಳಿಗಳು ತಾವು ನೋಡ್ತಾ ಇರ್ಬೋದು. ಕೆಳಭಾಗದಲ್ಲಿ ಅಂದ್ರೆ ನಾವೀಗ 22ನೇ ಗೇಟ್ ಬಳಿ ಇದ್ದೇವೆ. ಇಷ್ಟು ಬೃಹದಾಕಾರದ ಒಂದು ದೊಡ್ಡ ಗೇಟ್, ಅಂದ್ರೆ 60 ಅಡಿ ಅಗಲ ಮತ್ತು 20 ಅಡಿ ಉದ್ದ ಇರತಕ್ಕಂಥ ಗೇಟ್ ಏನಿದೆ, ಈ ಗೇಟನ್ನು ಎತ್ತುವುದರ ಮೂಲಕ ನೀರನ್ನು ಹೊರಬಿಡ್ತಕ್ಕಂಥ ಪ್ರಕ್ರಿಯೆ ನಡೀತಿದೆ. ಆದ್ರೆ ಮೊನ್ನೆ ನಡೆದಂಥ ಘಟನೆಯಲ್ಲಿ ಇಂಥದ್ದೊಂದು ದೊಡ್ಡ ಗೇಟ್ 19ನೇ ನಂಬರ್ನ ಗೇಟ್ ಏನಿದೆ, ಆ ನೀರಿನ ರಭಸಕ್ಕೆ ಸಂಪೂರ್ಣವಾಗಿ ಚೈನ್ ಕಟ್ಟಾಗಿ ಕೊಚ್ಚಿಕೊಂಡು ಹೋಗಿರ್ತಕ್ಕಂಥದ್ದು ಒಂದು ದುರದೃಷ್ಟಕರವಂತಹ ಸಂಗತಿಯಾಗಿದೆ. ಇದನ್ನು ಹೇಗಾದ್ರೂ ಮಾಡಿ, ಅಂದ್ರೆ ನೀವು ದೃಶ್ಯಗಳು ನೋಡ್ತಿರ್ಬೋದು, ಇಂಥದ್ದೇ ಒಂದು ಗೇಟನ್ನು ತಯಾರು ಮಾಡಿದ್ದಾರೆ. ತಾತ್ಕಾಲಿಕವಾಗಿ ನೀರನ್ನು ನಿಲ್ಲಿಸೋದಕ್ಕೆ ಇಂಥದ್ದೇ ಒಂದು ಗೇಟನ್ನು ಈಗ ಅಳವಡಿಸುವ ಮೂಲಕ ನೀರನ್ನು ನಿಲ್ಲಿಸ್ತಕ್ಕಂಥ ಪ್ರಯತ್ನ, ಅಂದ್ರೆ ಹರಿಯುವ ನೀರಿನ ಮಟ್ಟದಲ್ಲಿದ್ದಾಗಲೇ ನೀರನ್ನು ಉಳಿಸ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡೋದ್ ಭಾಗವಾಗಿ ಎ ಅಂತ ಒಂದು ಪ್ಲಾನ್ ಅನ್ನು ಮಾಡಿಕೊಂಡಿದ್ದಾರೆ. ಅದು ಎಷ್ಟು ಮಟ್ಟಿಗೆ ಸಕ್ಸಸ್ ಆಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಇದೀಗ ಎಕ್ಸ್ಪರ್ಟ್ಸ್ ಟೀಮ್ಗಳು ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಇದೆಲ್ಲದರ ಬಗ್ಗೆ ವಿವರಣೆಯನ್ನು ಕೂಡ ನೀಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಯಾಕಂದ್ರೆ ನಿರಂತರವಾಗಿ ನೀರು ಇದೇ ರೀತಿ ಹರಿದು ಹೋಗ್ತಾ ಇದೆ. ನಾವೀಗ ನೀರು ಹರಿದು ಹೋಗ್ತಕ್ಕಂಥ ಅಂದ್ರೆ ಗೇಟಿನ ಮುಂಭಾಗದ ಸ್ಥಳವನ್ನು ತೋರಿಸ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡ್ತಿದ್ದೇವೆ. ಗೇಟ್ ನಂಬರ್ 19 ಕಿತ್ತು ಹೋಗಿರ್ತಕ್ಕಂಥ ಪರಿಣಾಮವಾಗಿ ನೋಡ್ತಿರ್ಬೋದು ದೃಶ್ಯಾವಳಿಗಳಲ್ಲಿ ಅಪಾರ ಪ್ರಮಾಣದ ನೀರು ಅಂದ್ರೆ ಹೆಚ್ಚು ಹೆಚ್ಚು ಉಕ್ಕಿ ಹರಿತಾ ಇದ್ದಾರೆ. ಇದು 19ನೇ ನಂಬರ್ ಗೇಟಿಂದ ಬರ್ತಕ್ಕಂಥ ನೀರಾಗಿದೆ. ಇಲ್ಲಿ ಒಂದೇ ಗೇಟಿಂದ ಸರಿಸುಮಾರಾಗಿ 38,000ಕ್ಕೂ ಹೆಚ್ಚು ಕ್ಯೂಸೆಕ್ ನೀರು ಹೊರಗಡೆ ಹೋಗ್ತಾ ಇದೆ. ಉಳಿದಂತೆ ಎಲ್ಲ ಗೇಟಿಂದ ಕೂಡ 10ರಿಂದ 15,000 ಕ್ಯೂಸೆಕ್ಸ್ ನೀರು ಹೊರಗಡೆ ಹರಿದು ಹೋಗ್ತಾ ಇದೆ. ಹೀಗಾಗಿ ನೀರು ಹರಿದು ಹೋಗ್ತಕ್ಕಂಥ ಸಂದರ್ಭದಲ್ಲೇ ಗೇಟನ್ನು ಅಳವಡಿಸಿದರೆ ಮತ್ತಷ್ಟು ಪೋಲಾಗ್ತಕ್ಕಂಥ ನೀರನ್ನು ಉಳಿಸಬಹುದು ಅನ್ನೋಂಥ ಒಂದು ನಿಟ್ಟಿನಲ್ಲಿ ಸಾಕಷ್ಟು ಆ ಪ್ರಯತ್ನವನ್ನು ಕೂಡ ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ಮತ್ತು ನೀರಾವರಿ ತಜ್ಞರ ತಂಡ ಮಾಡ್ತಾ ಇದೆ. ಇಷ್ಟೆಲ್ಲ ಆದ್ಮೇಲೆ ಆದ್ರೂ ಕೂಡ ನೀರು ಉಳಿಸಬಹುದಾ? ಅದು ಎ ಪ್ಲಾನ್, ಅಂದ್ರೆ ಎ ಪ್ಲಾನ್ ಮಾಡೋದಕ್ಕೆ ಸಾಕಷ್ಟು ರಿಸ್ಕ್ ಅಂತ ಕೂಡ ಇಲ್ಲಿ ಹೇಳಲಾಗ್ತಾ ಇದೆ. ಯಾಕಂದ್ರೆ ದಿಢೀರನೆ ಹರಿತಕ್ಕಂಥ ನೀರನ್ನು ಎಷ್ಟು ಮಟ್ಟಿಗೆ ನಿಲ್ಲಿಸುವಂಥ ಪ್ರಯತ್ನ ಮಾಡಿದಾಗ ಏನೆಲ್ಲ ಅನಾಹುತ ಆಗಬಹುದು ಅನ್ನೋದ್ರ ಬಗ್ಗೆ ಕೂಡ ಒಂದಷ್ಟು ಮಾಹಿತಿಯನ್ನು ಕೂಡ ಪಡಿತಾ ಇದ್ದಾರೆ. ಇದ್ರ ಜೊತೆಗೆ ಒಂದ್ ವೇಳೆ ಎ ಪ್ಲಾನ್ ಸಕ್ಸಸ್ ಆಗದೇ ಇದ್ರೆ ಮತ್ತೊಮ್ಮೆ ಬಿ ಪ್ಲಾನ್ ಹತ್ರ ಮುಖ ಮಾಡೋದು, ಅಂದ್ರೆ 53 TMC ನೀರನ್ನು ನದಿ ಮೂಲಕ ಹರಿಬಿಟ್ಟು ಉಳಿದಂಥ 45ರಿಂದ 48 TMC ನೀರನ್ನು ನಾವು ಇಟ್ಕೊಂಡು ಏನು ಗೇಟನ್ನು ಅಳವಡಿಸ್ಬೋದು. ಅಂದರೆ ಅವಾಗ ನೀರಿನ ಪ್ರೆಷರ್ ಕಡಿಮೆ ಆಗುತ್ತೆ. ಡ್ಯಾಮ್ನ ಕಟ್ಟೆಯ ಲೆವೆಲ್ವರೆಗೆ ನೀರು ಇಳಿದೋದ್ಮೇಲೆ ಆ ಕಟ್ಟೆಯ ಮೇಲೆ ಗೇಟನ್ನು ಕೂಡಿಸ್ತಕ್ಕಂಥ ಕೆಲಸ ಮಾಡಬಹುದು ಅನ್ನೋಂಥ ಮಾತನ್ನು ಕೂಡ ಇಲ್ಲಿರ್ತಕ್ಕಂಥ ತಜ್ಞರ ತಂಡ ಹೇಳ್ತಾ ಇದೆ. ಆದರೆ ಎ ಪ್ಲಾನ್ಗೆ ತುಂಬ ರಿಸ್ಕ್ ಇದೆ. ಅದನ್ನು ಯಾವ ರೀತಿ ಎಕ್ಸಿಕ್ಯೂಟಿವ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ನಾವು ಒಂದಷ್ಟು ಮಾಹಿತಿಯನ್ನು ಪಡೆಯಬಹುದಾಗಿದೆ. ಯಾಕಂದರೆ ಇದು ಆದರೆ ಏನು ನಷ್ಟ ಆಗ್ಬೋದು, ಆಗದೇ ಇದ್ದರೆ ಏನು ಲಾಭ ಆಗ್ಬೋದು ಅನ್ನೋದ್ರ ಬಗ್ಗೆ ಕೂಡ ಸಾಕಷ್ಟು ಚಿಂತನೆ ನಡೀತಾ ಇದೆ. CM ಅವರು ಬಂದ ಮೇಲೆ ಅವರಿಗೆ ಇದೆಲ್ಲವನ್ನು ಕೂಡ ಎಕ್ಸ್ಪ್ಲೇನ್ ಮಾಡಿದ ಬಳಿಕ ಈ ಪ್ಲಾನನ್ನು ಎಕ್ಸಿಕ್ಯೂಟಿವ್ ಮಾಡ್ತೇವೆ ಅನ್ನೋಂಥ ಮಾತನ್ನು ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಪ್ರತಿಮಾ,
ನರಸಿಂಹಮೂರ್ತಿ, ಈಗ ತಾತ್ಕಾಲಿಕ ಗೇಟನ್ನ ಅಳವಡಿಕೆ ಮಾಡೋದಕ್ಕೆ ಒಂದೊಮ್ಮೆ ಸಾಧ್ಯ ಆದಲ್ಲಿ ಅದನ್ನ ಅಳವಡಿಕೆ ಮಾಡೋದೇ ಒಂದು ಸವಾಲು ನಿಜ. ಅಳವಡಿಕೆ ಮಾಡದಲ್ಲಿ ಈಗ ಶಾಶ್ವತ ಗೇಟ್ನ ಅಳವಡಿಕೆ ಮಾಡುವ ತನಕ ಅಂದ್ರೆ ಎಷ್ಟು ಸಮಯ ಇದೆ, ಎಷ್ಟು ಅದರ ಸಾಮರ್ಥ್ಯ ಏನು ಆ ತಾತ್ಕಾಲಿಕ ಗೇಟ್ನದ್ದು, ಆ ಬಗ್ಗೆ ಡೀಟೇಲ್ಸ್ಗಳಿದೆಯಾ ಹೇಗೆ ಅಂತ?
ಪ್ರತಿಮಾ, ಮತ್ತೊಮ್ಮೆ ಕೇಳಿ.
ಈಗ ತಾತ್ಕಾಲಿಕ ಗೇಟ್ ಅಳವಡಿಕೆಯ ಬಗ್ಗೆ ಅಂದ್ರೆ ಪ್ಲಾನ್ ಹೇಗೇನು ಚಿಂತನೆ ನಡೀತಾ ಇದೆ ನರಸಿಂಹಮೂರ್ತಿ? ಒಂದೊಮ್ಮೆ ಅದು ಸಾಧ್ಯ ಆದಲ್ಲಿ, ಅದೇ ಸವಾಲು ನಿಜ, ಅದು ಸಾಧ್ಯ ಆದಲ್ಲಿ ಅದರ ಸಾಮರ್ಥ್ಯ ಏನು? ಈಗ ಶಾಶ್ವತವಾಗಿ ಗೇಟ್ ಅಳವಡಿಕೆ ಮಾಡಲೇಬೇಕಾಗತ್ತೆ, ಎಷ್ಟು ಸಮಯ ಸಿಗುತ್ತೆ ಅಂತ?
ಪ್ರತಿಮಾ, ಈಗಾಗಲೇ ಅಂತೆ 50 ಟನ್ ಭಾರ, ಅಂದರೆ ಈಗಿರ್ತಕ್ಕಂಥ ಜಲಾಶಯದ ಗೇಟು ಒಂದೊಂದು ಗೇಟು 48 ಟನ್ ಭಾರ ಇದೆ. ಇದೀಗ ತಾತ್ಕಾಲಿಕವಾಗಿ ನಿರ್ಮಾಣವಾಗ್ತಕ್ಕಂಥ ಗೇಟ್ ಏನಿದೆ ಅದು ಇನ್ನೂ ಸ್ವಲ್ಪ ಹೆಚ್ಚಿನ ಗೇಜ್ನಲ್ಲಿ ತಯಾರು ಮಾಡುವ ಮೂಲಕ 50 ಟನ್ನನ್ನು ಎಕ್ಸಿಕ್ಯೂಟಿವ್ ಮಾಡಿದ್ದಾರೆ. ಅಂದರೆ ಭಾರವಾದಂಥ ಗೇಟು ನೀರನ್ನು ಹರಿಯುವಾಗ ತಾವು ದೃಶ್ಯಗಳಲ್ಲಿ ಮತ್ತೊಮ್ಮೆ ತೋರಿಸ್ತಾ ಒಂದು ಪ್ರಯತ್ನ ಮಾಡ್ತೇನೆ. ಎರಡು ಗೇಟ್ಗಳೇನಿದ್ದಾವೆ ಏನು ಆ ಗೇಟ್ಗಳ ಮೂಲಕ ಇಷ್ಟು ದೊಡ್ಡದಾದಂಥ ಏನು ದೊಡ್ಡ ಗೇಟ್ ಇದೆ, ಎರಡು ಭಾಗದಲ್ಲಿ ಆ ಕ್ರೇನನ್ನು ಅಳವಡಿಸುವ ಮೂಲಕ, ಅಂದರೆ ಎರಡು ಕಡೆಗಳಿಂದ ಎರಡು ಕ್ರೇನ್ಗಳನ್ನ ಅಳವಡಿಸಿ 50 ಟನ್ ಭಾರದ ಗೇಟನ್ನು ಇಳಿಸ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡ್ತಿದ್ದಾರೆ. ರಭಸವಾಗಿ ಹರಿತಕ್ಕಂಥ ನೀರಿನಲ್ಲಿ ಈ ಗೇಟನ್ನು ಇಳಿಸಿದರೆ ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗುತ್ತೆ ಅನ್ನೋದು ಕೂಡ ಒಂದು ಪ್ರಶ್ನೆ ಆಗಿದೆ. ಯಾಕಂದರೆ ಭಾರವಾದಂಥ ಗೇಟು ನೀರನ್ನು ತಡೆಯಬಹುದು ಅನ್ನೋಂಥ ಒಂದು ತಜ್ಞರ ಒಂದು ಆಯ್ಕೆ ಇದೆ. ಆದರೆ ಇದರಿಂದ ಡ್ಯಾಮ್ಗೆ ಎಲ್ಲೋ ಒಂದು ಕಡೆ ಡ್ಯಾಮೇಜ್ ಆಗುತ್ತೇನೋ ಅನ್ನೋಂಥದ್ದು ಕೂಡ ಒಂದಷ್ಟು ಚರ್ಚೆ ನಡೀತಿದೆ. ತಾವು ದೃಶ್ಯ ನೋಡ್ತಿರ್ಬೋದು, 60 ಅಡಿ ಅಗಲ ಇದೆ ಇಷ್ಟೊಂದು ದೊಡ್ಡ ಗೇಟು. ಇದು ಹಳೆ ಗೇಟ್, ನಾವು ತೋರಿಸ್ತಾ ಇರ್ತಕ್ಕಂಥದ್ದು ಹಳೆಯದಾದ 22ನೇ ನಂಬರ್ನ ಗೇಟ್ ನಾವು ತೋರಿಸ್ತಾ ಇದ್ದೀವಿ. ಇದು 48 ಟನ್ ತೂಕದ ಗೇಟ್ ಇದಾಗಿದೆ. ಇದೇ ಮಾದರಿಯಲ್ಲಿ 19ನೇ ಗೇಟನ್ನು ಕೂಡಿಸ್ಬೇಕಾದ್ರೆ ಅದಕ್ಕೆ 50 ಟನ್ನಿನ ತಾತ್ಕಾಲಿಕ ಗೇಟನ್ನು ಮಾಡಿದ್ದಾರೆ. ಎರಡು ಭಾಗದಲ್ಲಿ ಎರಡು ಕ್ರೇನನ್ನು ನಿಲ್ಲಿಸುವ ಮೂಲಕ ಆ ಗೇಟನ್ನು ನಿಧಾನವಾಗಿ ಇಳಿಸಿ ಹರಿಯುವ ನೀರಿನ ಮಧ್ಯೆ ಗೇಟ್ ಬಿಡ್ತಕ್ಕಂಥ ಒಂದು ಪ್ರಯತ್ನವನ್ನು ಕೂಡ ಮಾಡ್ತಕ್ಕಂಥ ಸಾಧ್ಯತೆ ಇದೆ. ಅದು CM ಅವರು ಬಂದು ಹೋದ್ಮೇಲೆ ಅವರಿಗೆ ಇದೆಲ್ಲವನ್ನು ಕೂಡ ಎಕ್ಸ್ಪ್ಲನೇಷನ್ ಮಾಡಿದ ಮೇಲೆ ಅವರ ಒಪ್ಪಿಗೆ ಪಡೆದುಕೊಂಡ ಬಳಿಕ ಇದೆಲ್ಲವನ್ನು ಕೂಡ ಮಾಡ್ತೇವೆ ಅನ್ನೋಂಥ ಮಾತನ್ನು ಇರ್ತಕ್ಕಂಥ ತಜ್ಞರು ಹೇಳ್ತಾ ಇದ್ದಾರೆ. ಆದರೆ ಇದು ಮಾಡೋದ್ರಿಂದ ಒಂದಷ್ಟು ತಜ್ಞರಲ್ಲೇ ಭಿನ್ನಾಭಿಪ್ರಾಯ ಇದೆ. ಅಂದರೆ ಇಬ್ಬರು ಮೂವರು ತಜ್ಞರಲ್ಲೇ ಒಂದಷ್ಟು ಭಿನ್ನಾಭಿಪ್ರಾಯ ಇದೆ. ಈ ರೀತಿ ಹರಿಯುವ ನೀರಿಗೆ ನೇರವಾಗಿ ಆ ಗೇಟನ್ನು ಇಳಿಸೋದಾಯ್ತಂದರೆ ಎಲ್ಲೋ ಒಂದು ಕಡೆ ಪಕ್ಕದಲ್ಲಿರ್ತಕ್ಕಂಥ ಬೇರೆ ಬೇರೆ ಗೇಟ್ಗಳಿಗೂ ಹೊಡೆತ ಬೀಳಬಹುದಾ ಅನ್ನೋಂಥ ಒಂದಿದೆ. ಆದರೆ 33 ಗೇಟ್ಗಳಲ್ಲಿ ಹೆಚ್ಚುವರಿಯಾಗಿ ನೀರನ್ನು ಒಂದೇ ಬಾರಿ ಹರಿಬಿಡೋ ಮೂಲಕ ಇಲ್ಲಿ ಅಂದರೆ 19ನೇ ಗೇಟ್ಗೆ ಪ್ರೆಷರ್ ಕಡಿಮೆ ಮಾಡಿ ಗೇಟನ್ನು ಇಳಿಸಬೇಕು ಅನ್ನೋಂಥ ಒಬ್ಬರ ವಾದ ಆಗಿದೆ. ಹೀಗೆ ಹಲವು ತಜ್ಞರು ತಮ್ಮದೇ ಆದಂಥ ಅಭಿಪ್ರಾಯಗಳನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಆದರೆ ಯಾವ ಪ್ಲಾನ್ ಎಕ್ಸಿಕ್ಯೂಟಿವ್ ಆಗುತ್ತೆ ಇಂದು ಸಂಜೆ ವೇಳೆಗೆ ಗೊತ್ತಾಗಲಿದೆ.
Right,
ಪ್ರತಿಮಾ, ಬಹುತೇಕ ಪ್ಲಾನ್ ಎ ಏನಿದೆ ಅದನ್ನು ಮಾಡ್ತಕ್ಕಂಥ ಎಲ್ಲ ಸಾಧ್ಯತೆಗಳು ಹೆಚ್ಚಾಗಿದೆ. ಕೊಂಚ ರಿಸ್ಕ್ ತೆಗೆದುಕೊಂಡಾದ್ರೂ ಪರವಾಗಿಲ್ಲ, ಈ ಪ್ಲಾನನ್ನು ಎಕ್ಸಿಕ್ಯೂಟಿವ್ ಮಾಡ್ತೀವಿ ಅನ್ನೋಂಥ ಮಾತನ್ನು ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ಹೇಳ್ತಾ ಇದ್ದಾರೆ.
thank you so much Narasimhamurthy ತಮ್ಮೆಲ್ಲ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.